ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ವೈದೇಹಿ ಭಾಗ 30. ಎಲ್ಲರೂ ಊರು ತಲುಪುವ ಹೊತ್ತಿಗೆ ರಾತ್ರಿ 8 ಗಂಟೆ ಆಗಿತ್ತು. ತನ್ನ ಕಾರಿನಿಂದ 3 ಜನರನ್ನು ಇಳಿಸಿ ರಮಾಕಾಂತ ತನ್ನ ಮನೆ ಕಡೆಗೆ ಹೊರಡುತ್ತಾನೆ. ವಿಚಾರ ತಿಳಿದಿದ್ದ ಶೇಖರನ ಅಪ್ಪ ಮಾರೇಗೌಡನು ಸಹ ಮಗ ಮತ್ತು ಮೊಮ್ಮಗನಿಗಾಗಿ ಕಾಯುತ್ತಾ ಕುಳಿತಿದ್ದನು. ವಿಷಯ ತಿಳಿದಿದ್ದ ಜ್ಯೋತಿ ತನ್ನ ಗಂಡನಿಗಾಗಿ ಕಾಯುತ್ತಾ ಕುಳಿತಿರುತ್ತಾಳೆ. ಗಂಡ ಬರುತ್ತಿದ್ದಂತೆ, ರೀ ಅವರಿಬ್ಬರನ್ನ ಪೊಲೀಸ್ ಸ್ಟೇಷನ್ನಿಂದ ಕರ್ಕೊಂಡು ಬಂದ್ರಾ? ಅಷ್ಟು ಸರಿ ಫೋನ್ ಮಾಡಿದ್ರು ಯಾಕೆ ರಿಸೀವ್ ಮಾಡಲಿಲ್ಲ? ಊಟ ಮಾಡಿದ್ರಾ ಅಂತ ಒಂದರ ಮೇಲೆ ಒಂದು ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತಾಳೆ ಜ್ಯೋತಿ. ಜ್ಯೋತಿ, ಒಂದು ನಿಮಿಷ ಸುಧಾರಿಸ್ಕೋತೀನಿ ಬಿಡು, ಡ್ರೈವಿಂಗ್ ಮಾಡಿ ಮಾಡಿ ನನಗೂ ತುಂಬ ಸುಸ್ತಾಗಿದೆ ಎನ್ನುತ್ತಾನೆ ರಮಾಕಾಂತ. ಸಾರಿ ರೀ, ಶಾಂತಿ ಫೋನ್ ಮಾಡಿ ಹತ್ಕೊಂಡು ಹೇಳ್ತಾ ಇದ್ಲು, ಅದಕ್ಕೆ ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ ಎಂದಳು. ಈಗ ಏನೂ ತೊಂದರೆ ಇಲ್ಲ, ಇಬ್ಬರೂ ಸ್ಟೇಷನ್ನಿಂದ ಬಿಡಿಸಿಕೊಂಡು ಇಬ್ಬರನ್ನ ಮನೆಗೆ ಡ್ರಾಪ್ ಮಾಡಿ ಬಂದೆ. ಮೊದಲನೇ ಕ್ವಶನ್ಗೆ ಆನ್ಸರ್ ಸಿಕ್ತಾ ಎಂದನು. ಇನ್ನು ಎರಡನೇದು, ಇನ್ನು ನಿನ್ನ ಎರಡನೇ ಕ್ವಶನ್, ಯಾಕೆ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಅಂದರೆ, ನಾನು ಡ್ರೈವ್ ಮಾಡಬೇಕಾದ್ರೆ ಫೋನ್ ಸೈಲೆಂಟ್ ಮೂಡಲ್ಲಿ ಇಟ್ಟಿದ್ದೆ, ಹಾಗಾಗಿ ನಿನ್ನ ಫೋನು ಮಾಡಿದ್ದನ್ನು ನಾನು ನೋಡಲಿಲ್ಲ. ಇನ್ನು ನಿನ್ನ ಮೂರನೇ ಕ್ವಶನ್ ಉತ್ತರ, ನಂದು ಊಟ ಆಗಿಲ್ಲ, ಫ್ರೆಶ್ ಆಗಿ ಬರ್ತೀನಿ, ಊಟಕ್ಕೆ ತಟ್ಟೆ ಹಾಕು. ಸದ್ಯ ಹೇಗೋ ಇಬ್ಬರನ್ನು ಬಿಡಿಸ್ಕೊಂಡು ಬಂದ್ರಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳಿದ ಜ್ಯೋತಿ ಊಟ ಹಾಕುವ ಸಲುವಾಗಿ ಅಡುಗೆ ಮನೆ ಕಡೆಗೆ ಬಂದಳು. ಅಪ್ಪ ತನಗಾಗಿ ಇನ್ನೂ ಕಾಯುತ್ತಾ ಕುಳಿತಿರುವುದನ್ನು ನೋಡಿದ ಶೇಖರ ಮನಸ್ಸಿನಲ್ಲಿ ಭಯ ಹುಟ್ಟಿಕೊಂಡರೂ ಅದನ್ನು ತೋರಿಸಿಕೊಳ್ಳದೆ, ಅಪ್ಪ ಊಟ ಆಯ್ತೇನಪ್ಪ ಎನ್ನುತ್ತಾನೆ. ನನ್ನ ಊಟ ಆಗಿರಲಿ, ಈಗ ಎಲ್ಲಿಂದ ಬರ್ತಾ ಇದ್ದೀಯಾ? ಸ್ವಲ್ಪ ಸೀರಿಯಸ್ ಆಗಿ ಕೇಳುತ್ತಾರೆ ಮಾರೇಗೌಡ. ಅದು ನಮ್ಮ ವರುಣ ಎಲ್ಲೋ ಟ್ರಿಪ್ಗೆ ಅಂತ ಹೋಗಿದ್ನಲ್ಲಪ್ಪ, ಏನೋ ಗಲಾಟೆ ಮಾಡ್ಕೊಂಡು ಬಿಟ್ಟಿದ್ದ, ಅದಕ್ಕೆ ಅವನ ಕರ್ಕೊಂಡು ಬರೋಣ ಅಂತ ಹೋಗಿದ್ದೆ ಎಂದನು. ನೋಡು ಶೇಖರ, ನಾನು ತುಂಬ ದಿನದಿಂದ ಗಮನಿಸ್ತಾ ಇದ್ದೀನಿ, ಯಾಕೋ ನಿನ್ನ ಮಗನ ನಡವಳಿಕೆ ನನಗೆ ಸರಿ ಬರ್ತಾ ಇಲ್ಲ. ಈ ವಾರದ ಹಿಂದೆ ನನ್ನ ರೂಮಿಗೆ ಬಂದಿದ್ದ, ಯಾಕೋ ಬಂದಿದ್ದೀಯಾ ಅಂದರೆ ಸುಮ್ಮನೆ ಬಂದಿದ್ದೆ ತಾತ ಅಂತ ಹೇಳಿ ಹೊರಟು ಹೋದ.
ಅವನು ಹೋದ ಮೇಲೆ ನಾನು ಯಾವುದೋ ಅರ್ಜೆಂಟ್ ಕೆಲಸ ಇತ್ತು ಅಂತ ಹೊರಟು ಹೋದೆ. ಒಬ್ಬರಿಗೆ ಹಣ ಕೊಡಬೇಕು ಅಂತ ನಾನು ಸ್ವಲ್ಪ ದುಡ್ಡನ್ನು ನನ್ನ ಜೇಬಿನಲ್ಲಿ ಇಟ್ಟುಕೊಂಡಿದ್ದೆ. ಅಲ್ಲಿ ಹೋಗಿ ಅವರಿಗೆ ಎಣಿಸಿ ಕೊಡಬೇಕಾದ್ರೆ ನಾನು ಇಟ್ಕೊಂಡ ದುಡ್ಡಲ್ಲಿ 5,000 ಕಡಿಮೆ ಇತ್ತು. ನನಗೆ ಅವನ ಮೇಲೆ ಅನುಮಾನ ಇತ್ತು. ಆದರೆ ಪ್ರೀತಿಯ ಮೊಮ್ಮಗ ಕೇಳಿದರೆ ಬೇಜಾರು ಮಾಡ್ಕೋತಾನೆ ಅಂತ ಕೇಳೋದಕ್ಕೆ ಹೋಗಲಿಲ್ಲ. ಆದರೆ ನಾಗರಾಜನಿಗೆ ಫೋನ್ ಮಾಡಿ ಇವತ್ತು ನಡೆದದ್ದೆಲ್ಲ ವಿಚಾರಿಸ್ಕೊಂಡೆ. ಇನ್ಮೇಲೆ ನಿನ್ನ ಮಗನ್ನ ಸ್ವಲ್ಪ ಹದ್ದು ಬಸ್ತಿನಲ್ಲಿ ಇಡು, ಯಾಕಂದರೆ ನಿನಗೆ ಗೊತ್ತೇ ಇದೆ ನಮ್ಮ ವಂಶದಲ್ಲಿ ಯಾರೂ ಇದುವರೆಗೂ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಲ್ಲ ಅಂತ. ನಿನ್ನ ಮಗನ ದಯೆಯಿಂದ ಅಪ್ಪ ಮಗ ಇಬ್ಬರು ಸ್ಟೇಷನ್ಗೆ ಹೋಗಿ ಬರೋ ಹಾಗೆ ಆಯಿತು. ಆ ನಿನ್ನ ಚಿಕ್ಕ ಮಗನ ಗುಣದಲ್ಲಿ 1 ರೂಪಾಯಿದು ಕೂಡ ಇಲ್ವಲ್ಲೋ ಇವನ ಹತ್ರ ಎಂದರು. ತಂದೆಗೆ ಏನು ಎದುರು ಮಾತನಾಡದೆ ಶೇಖರ, ಸರಿಯಪ್ಪ, ಇನ್ಮೇಲೆ ನಾನು ಅವನ ಬಗ್ಗೆ ಗಮನ ಕೊಡ್ತೀನಿ ಅಂತ ಹೇಳಿ ಹೊರಟು ಹೋಗುತ್ತಾನೆ. ಆದರೆ ಕೋಪವೆಲ್ಲ ತಿರುಗಿದ್ದು ಪಾಪ ಬಡಪಾಯಿ ಶಾಂತಿ ಮೇಲೆ. ರೂಮಿಗೆ ಬರುತ್ತಿದ್ದಂತೆ ಶಾಂತಿಯ ಮೇಲೆ ಕೂಗಾಡಲು ಶುರು ಮಾಡುತ್ತಾನೆ ಶೇಖರ. ನನ್ನ ಅಪ್ಪನನ್ನೇ ನನ್ನ ವಿರುದ್ಧ ಎತ್ತು ಕೊಡ್ತೀಯೇನೇ, ಎಷ್ಟು ಧೈರ್ಯ ನಿನಗೆ ಎಂದನು. ರೀ, ನಾನು ನಿಮ್ಮ ಬಗ್ಗೆ ಮಾವನ ಹತ್ತಿರ ಏನೂ ಮಾತಾಡಿಲ್ಲ ರೀ, ಬರೀ ಭಾವನ ಹತ್ರ ಮಾತ್ರ ನಾನು ಕೇಳಿಕೊಂಡಿದ್ದು ನನ್ನ ಗಂಡನ್ನ ಕರ್ಕೊಂಡು ಬನ್ನಿ ಅಂತ ಅಷ್ಟೆ ಎಂದಳು. ಇಲ್ಲಪ್ಪ, ಅಮ್ಮನ ಮಾತನ್ನು ನಂಬೇಡ. ಈ ಅಮ್ಮನೇ ತಾತಂಗೆ ಇಲ್ಲದೆ ಇರೋ ಚಾಡಿ ಹೇಳಿಕೊಟ್ಟು ನಮ್ಮಿಬ್ಬರಿಗೂ ಬೈಯುವ ಹಾಗೆ ಮಾಡಿದ್ದಾಳೆ. ಈ ಅಮ್ಮನಿಗೆ ಅರುಣ ಮಾತ್ರ ಒಳ್ಳೆಯವನು, ನಾನು ತುಂಬ ಕೆಟ್ಟವನು ಎಂದನು ವರುಣ. ನೀನು ನನ್ನ ಅಣ್ಣನ ಹತ್ತಿರ ಕೂಡ ಯಾಕೆ ಹೇಳೋದಕ್ಕೆ ಹೋದೆ? ಓ, ನನ್ನ ಮಾನ ಮರ್ಯಾದೆ ತೆಗೆಯೋಕೆ ಅಂತಾನಾ? ಕೋಪದಲ್ಲಿ ಕೇಳಿದ ಶೇಖರ. ರೀ, ನಾನು ಯಾಕೆ ನಿಮ್ಮ ಮರ್ಯಾದೆ ತೆಗೆಯೋ ಕೆಲಸ ಮಾಡಲಿ? ನೀವು ತುಂಬ ಹೊತ್ತಾದ್ರೂ ಮನೆಗೆ ಬರಲಿಲ್ಲ ಅನ್ನೋ ಆತಂಕದಿಂದ ಭಾವನ ಹತ್ತಿರ ಹೋಗಿ ಹೇಳಿದೆ ಅಷ್ಟೇ ಎಂದಳು. ನೀನು ಅವನನ್ನು ಕೇಳೋ ಬದಲು ನನಗೆ ಫೋನ್ ಮಾಡಬೇಕಾಗಿತ್ತು ಶೇಖರ ಕೋಪದಲ್ಲಿ ಕೇಳಿದ. ನಾನು ಫೋನ್ ಮಾಡಿದರೆ ನೀವು ತೆಗೆಯೋದಿಲ್ವಲ್ಲ ರೀ, ಅದಕ್ಕೆ ಮಾಡಲಿಲ್ಲ ಎಂದಳು ಶಾಂತಿ. ಇದೊಂದು ನೆಪ ಅಷ್ಟೇ ಅಲ್ಲ ಕಣೆ ನಿನಗೆ, ನನ್ನ ಅಣ್ಣನ ಹತ್ರ ಹೋಗಿ ನುಲ್ಕೊಂಡು ಮಾತಾಡಬೇಕಾಗಿತ್ತು ನೀನು, ಅದಕ್ಕೆ ನನ್ನ ಕಾರಣ ಇಟ್ಕೊಂಡು ಅವ್ರ ಹತ್ರ ಹೋಗಿ ಮಾತಾಡಿದ್ದೀಯ ಎಂದನು. ರೀ, ಏನು ಅಂತ ಮಾತಾಡ್ತಾ ಇದ್ದೀರಾ? ನಿಮ್ಮಣ್ಣ ನನಗೂ ಅಣ್ಣ ಇದ್ದ ಹಾಗೆ ಎಂದಳು. ಅಣ್ಣ ಇದ್ದಂಗೆ ಅಷ್ಟೇ, ಅಣ್ಣ ಏನು ಅಲ್ವಲ್ಲ ಅಂತ ವ್ಯಂಗ್ಯವಾಗಿ ಹೇಳುತ್ತಾನೆ ಶೇಖರ. ಅವನ ಮಾತಿನ ಧಾಟಿಯನ್ನು ಅರ್ಥ ಮಾಡಿಕೊಂಡ ಶಾಂತಿ, ರೀ, ನೀವು ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ಎಂದಳು. ಅನುಮಾನ ಅಲ್ಲ, ನನಗೆ ಅದೇ ನಿಜ ಅಂತ ಅನ್ನಿಸ್ತಾ ಇದೆ. ಆ ನಿನ್ನ ಎರಡನೇ ಮಗ ನಿಜವಾಗ್ಲೂ ನನಗೆ ಹುಟ್ಟಿದ್ದಾನಾ? ಹುಟ್ಟಿದರೆ ನನ್ನ ಗುಣದಲ್ಲಿ ಒಂದು ಗುಣ ಕೂಡ ಇಲ್ವಲ್ಲೇ ಅವನಲ್ಲಿ ಎಂದನು ಶೇಖರ.
ನೋಡಿ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡಿ ನೀವು, ಆಮೇಲೆ ಸರಿ ಇರೋದಿಲ್ಲ ಅಷ್ಟೇ. ಅವಳು ಕೂಡ ಅಸಹನೆ ಮೀರಿ ಮಾತನಾಡಿದಳು. ಏನೇ ನನಗೆ ಧ್ವನಿ ಜೋರು ಮಾಡಿ ಮಾತಾಡ್ತೀಯಾ ಅಂತ ಹೇಳಿ ಅವಳ ಹಿಂದಲೆಯನ್ನು ಹಿಡಿದು ಸರಿಯಾಗಿ ಝಾಡಿಸಿ ತಳ್ಳುತ್ತಾನೆ. ಅವನು ತಳ್ಳಿದ ರಭಸಕ್ಕೆ ಶಾಂತಿ ತಲೆ ಅಲ್ಲೇ ಇದ್ದ ಟೇಬಲ್ಗೆ ತಾಗಿ ತಲೆಯಿಂದ ರಕ್ತ ಬರುತ್ತದೆ. ಏಟ್ ಆದ ರಭಸಕ್ಕೆ ಪ್ರಜ್ಞೆ ಕಳೆದುಕೊಳ್ಳುತ್ತಾಳೆ ಶಾಂತಿ. ಹೆಂಡತಿ ಪ್ರಜ್ಞೆ ಕಳೆದುಕೊಂಡಿದ್ದನ್ನು ನೋಡಿ ಜೊತೆಗೆ ತಲೆಯಲ್ಲಿ ಬರುತ್ತಿದ್ದ ರಕ್ತವನ್ನು ಕಂಡು ಗಾಬರಿಯಿಂದ ಏನು ಮಾಡಬೇಕೆಂದು ತಿಳಿಯದೆ ಭಯಪಟ್ಟು ನಿಂತುಕೊಳ್ಳುತ್ತಾನೆ ಶೇಖರ. ರೂಮಿನಿಂದ ಇವರ ಮಾತುಕತೆ ಹೊರಗೆ ಇದ್ದವರಿಗೂ ಸಹ ಕೇಳಿಸುತ್ತಾ ಇರುತ್ತದೆ. ಇವರ ಜಗಳ ಕೇಳಲಾರದೆ ನಾಗರಾಜ ಮತ್ತು ಅವನ ಹೆಂಡತಿ ಸರಳ ಇವರ ರೂಮಿಗೆ ಬರುತ್ತಾರೆ. ಶಾಂತಿ ಕೆಳಗೆ ಬಿದ್ದಿರುವುದನ್ನು ಕಂಡು ಸರಳ ಓಡಿ ಹೋಗಿ ಅವಳನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಎಚ್ಚರಪಡಿಸಲು ನೋಡುತ್ತಾಳೆ. ಎಷ್ಟೇ ಎಚ್ಚರಪಡಿಸಿದರೂ ಶಾಂತಿಗೆ ಎಚ್ಚರ ಆಗಲೇ ಇಲ್ಲ. ತಕ್ಷಣ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೊರಡುತ್ತಾರೆ. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಿಮ್ಮ ರೇಖಾ ಶಿವಸುತೆ. ಧನ್ಯವಾದಗಳು.